ಸೀತೆ ರಾಮನನ್ನು ಹಿಂಬಾಲಿಸಿದಂತೆ ಲಕ್ಷ್ಮಣನ ಹೆಂಡತಿ ಊರ್ಮಿಳಾ ತನ್ನ ಗಂಡನನ್ನು ಕಾಡಿಗೆ ಹಿಂಬಾಲಿಸಬೇಕೆಂದು ಬಯಸಿದಳು. ಆದರೆ ಲಕ್ಷ್ಮಣನು ಅವಳನ್ನು ಹಿಂದೆ ಉಳಿಯುವಂತೆ ಬೇಡಿಕೊಂಡನು. ನಾನು ರಾಮ ಮತ್ತು ಸೀತೆಯನ್ನು ನೋಡಿಕೊಳ್ಳುವುದರಲ್ಲಿ, ಕಾಯುವುದರಲ್ಲಿ ನಿರತನಾಗಿರುತ್ತೇನೆ ಮತ್ತು ನಿನಗಾಗಿ ನನ್ನ ಬಳಿ ಸಮಯವಿಲ್ಲ. ನಿನ್ನ ಯೋಗಕ್ಷೇಮದ ಬಗ್ಗೆ ವಿಚಾರಿಸಿಕೊಳ್ಳಲು ನನ್ನ ಬಳಿ ಸಮಯವಿಲ್ಲ. ದಯವಿಟ್ಟು ನೀನು ಹಿಂತಿರುಗಿ ನನಗೆ ಸಹಾಯ ಮಾಡು ಎಂದು ಲಕ್ಷ್ಮಣನು ಊರ್ಮಿಳಾಗೆ ಹೇಳಿದನು. ಆದ್ದರಿಂದ ಊರ್ಮಿಳಾ ಹಿಂಜರಿಯುತ್ತಾಳೆ. ಮನಸ್ಸಿಲ್ಲದವಳು. ರಾಮನಿಗೆ ಸಹಾಯ ಮಾಡಲು ತನ್ನ ಪತಿ ಕಾಡಿಗೆ ಹೊರಟಿದ್ದಾರೆ. ತಾನು ತನ್ನ ಪತಿಗೆ ಹೇಗೆ ಸಹಾಯ ಮಾಡಬಹುದೆಂದು ಯೋಚಿಸಿದಳು. ಆಗ ನಿದ್ರಾದೇವತೆಯು ಅವನ ಬಳಿಗೆ ಬಂದಳು. ಹದಿನಾಲ್ಕು ವರ್ಷಗಳ ಕಾಲ ತನ್ನ ಸಹೋದರ ಮತ್ತು ಅತ್ತಿಗೆಯನ್ನು ರಾತ್ರಿ ಹಗಲು ಕಾಯಲು ತನ್ನನ್ನು ಒಂಟಿಯಾಗಿ ಬಿಡುವಂತೆ ದೇವಿಯನ್ನು ಬೇಡಿಕೊಂಡನು. ಅವನ ಸಂತಾನ ಭಕ್ತಿಯಿಂದ ಪ್ರಭಾವಿತಳಾದ ದೇವಿಯು ಒಪ್ಪಿದಳು. ಆದರೆ ನಿಸರ್ಗದ ನಿಯಮವು ಲಕ್ಷ್ಮಣನ ನಿದ್ರೆಯ ಪಾಲಿನ ಹೊರೆಯನ್ನು ಯಾರಾದರೂ ಹೊರಬೇಕೆಂದು ಒತ್ತಾಯಿಸಿತು. ತನ್ನ ಹೆಂಡತಿ ಊರ್ಮಿಳಾ ಬಳಿಗೆ ಹೋಗಿ ಪರಿಸ್ಥಿತಿಯನ್ನು ತಿಳಿಸು ಎಂದು ಲಕ್ಷ್ಮಣನು ಹೇಳಿದನು. ನಿದ್ರಾದೇವಿಯು ಊರ್ಮಿಳಾ ಬಳಿ ಹೋದಳು. ಊರ್ಮಿಳಾ ತಲೆಬಾಗಿ ಉತ್ತರಿಸಿದಳು, ನನ್ನ ಗಂಡನಿಗೆ ಹದಿನಾಲ್ಕು ವರ್ಷಗಳ ನಿದ್ರೆಯ ಪಾಲನ್ನು ನನಗೆ ಕೊಡು. ಇದರಿಂದ ಅವನು ಆಯಾಸವಿಲ್ಲದೆ ಎಲ್ಲ ಸಮಯದಲ್ಲೂ ಎಚ್ಚರವಾಗಿರುತ್ತಾನೆ. ಆದ್ದರಿಂದ ಊರ್ಮಿಳಾ ಹದಿನಾಲ್ಕು ವರ್ಷಗಳ ಕಾಲ ರಾತ್ರಿ ಮತ್ತು ಹಗಲು ಮಲಗಿದ್ದಳು. ಆದರೆ ಅವಳ ಪತಿ ರಾಮ ಮತ್ತು ಸೀತೆಯ ಸೇವೆಯಲ್ಲಿ ಎಚ್ಚರವಾಗಿರುತ್ತಾನೆ. ಇದು ರಾವಣನ ವಿರುದ್ಧದ ಯುದ್ಧದಲ್ಲಿ ಪ್ರಭಾವ ಬೀರಿತು. ಹೇಗೆಂದರೆ, ರಾವಣನ ಬಲಿಷ್ಠ ಮಗ ಮೇಘನಾದನು ಅಜೇಯನಾಗಿದ್ದನು. ಹದಿನಾಲ್ಕು ವರ್ಷಗಳಿಂದ ನಿದ್ದೆ ಮಾಡದ ವ್ಯಕ್ತಿ ಮಾತ್ರ ಅವನನ್ನು ಸೋಲಿಸಲು ಸಾಧ್ಯ. ಹೀಗಾಗಿ ಲಕ್ಷ್ಮಣನು ಅವನನ್ನು ಕೊಲ್ಲಲು ಸಾಧ್ಯವಾಯಿತು. ಏಕೆಂದರೆ ಲಕ್ಷ್ಮಣನು ಹದಿನಾಲ್ಕು ವರ್ಷಗಳಿಂದ ನಿದ್ದೆ ಮಾಡಿರಲಿಲ್ಲ. ಆತನ ನಿದ್ದೆ ತನ್ನ ಹೆಂಡತಿ ಊರ್ಮಿಳಾದೇವಿ ಮಾಡುತ್ತಿದ್ದಳು. ಹಗಲು ರಾತ್ರಿ ಊರ್ಮಿಳಾ ಮಲಗಿಯೇ ಇರುತ್ತಿದ್ದಳು. ಹಾಗಾಗಿ ಲಕ್ಷ್ಮಣನ ನಿದ್ದೆಯನ್ನು ಊರ್ಮಿಳಾದೇವಿ ಮಾಡಿದಳು. ಎಲ್ಲ ಊರ್ಮಿಳಾಗೆ ಧನ್ಯವಾದಗಳು. ನಾವು ನಮ್ಮ ಜೀವನದಲ್ಲಿ ನಮಗೆ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬಾರದು, ಅವರನ್ನು ಸ್ಮರಿಸುತ್ತಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.